ಡೆಫಿನೆಟ್ಲಿ ನಾನು ಊರವ್ರಿಗೆ ಹೇಳ್ತೀನಿ, ಮಂಗಳೂರವ್ರಿಗೆ, ಉಡುಪಿಯವ್ರಿಗೆ, ನಿಖಲ್ ಮಾತೆಲ್ಲ ಫಸ್ಟ್ ಥಿಯೇಟರ್ ಪೋತೂಲೆ, ಫಸ್ಟ್ ಶೋ ಪೋತೂಲೆ, ಬೊಕ್ಕ ಶೋಲ ತೂಲೆ. ಬಟ್ ಐಟ್ ಅರ್ಥ ಮಾಡ್ಕೊಳ್ಳಿ, ಏನಾರ ಕಲ್ಚರ್ ಬಗ್ಗೆ ಏನಾರ ಪ್ರಾಬ್ಲಮ್ ಆದಿತ್ತಿಲ್ಲ, ಯಾವ್ದಾರ ಇಶ್ಯೂಸ್ ಇತ್ತು ತೋಜಿದಿತ್ತಿಲ್ಲ, ನಿಖಲ್ ಅದನ್ನ ಅಡ್ರೆಸ್ ಮಾಡ್ಕೊಳ್ಳಿ. ಖಂಡಿತ ರಿಷಬ್ ಶೆಟ್ಟಿ ಸರ್ ಮಂಡೇಡ್ ಪೂರ ದೀವೊಂದು ಈ ಪೂರ ಕಾನ್ಸೆಪ್ಟ್ ದೀವೊಂದು ಮಲ್ತಿಪ್ಪೆರ್. ದಾಯೆ ಆತೊಂಜಿ ಎಫರ್ಟ್ ಅಕ್ಲ ಪಿರಡ್ ಇಪ್ಪುಂಡು, ಎಂಟೈರ್ ಟೀಮ್ ಇಪ್ಪುಂಡು. ಯಾನ್ ಪ್ರಮೋಟ್ ಮಲ್ತೊಂದಿಜ್ಜಿ ಕಾಂತಾರ ಒಂದು ಮೂವಿ ಪೋ ತೂಲೆ ಅಂದ್ರೆ, ಬಟ್ ರಿಯಲ್ ಆಗಿ ಹೇಳ್ತಿದ್ದೀನಿ, ಎಲ್ಲರೂ ಈ- ಈ ತರ ಮೂವಿನ ನೋಡ್ಬೇಕಾಗತ್ತೆ.
ನೋಡ್ಬೇಕು.
ಭವಿಷ್ಯವನ್ನ ಅನ್ಲಾಕ್ ಮಾಡಿ SAP ಕೋರ್ಸ್ ಜೊತೆಗೆ ಪ್ರಶುನ್ ಶೆಟ್ಟಿ. SAP ಗುರು ಮತ್ತು ಟ್ಯಾಗ್‌ಸ್ಕಿಲ್ಸ್ ಸಂಸ್ಥಾಪಕ ಪ್ರಶುನ್ ಶೆಟ್ಟಿ ಅವರೊಂದಿಗೆ ನೀವು SAP ಜಗತ್ತಿನ ಅಸಾಧಾರಣ ಪ್ರಯಾಣಕ್ಕೆ ಸಜ್ಜಾಗಿರಿ. ನಿಮಗ್ ಗೊತ್ತೇ, ಇಂದಿನ ವಿಶ್ವದ ಎಪ್ಪತ್ತೇಳು ಪರ್ಸೆಂಟ್ ಕಂಪನಿಗಳು SAP ಸೊಲ್ಯೂಷನ್ಸ್ಗಳನ್ನ ಬಳಸ್ತಾ ಇವೆ. ಅದರಿಂದಲೇ SAP ಕಲಿಯೋ ಮೂಲಕ ಭವಿಷ್ಯದ ಅತ್ಯುತ್ತಮ ಉದ್ಯೋಗಾವಕಾಶಗಳನ್ನ ಪಡಿಬಹುದು. ಈ ಕೋರ್ಸ್ನಲ್ಲಿ ತಿಳಿದುಕೊಳ್ಳಿ ನಿಮ್ಮ ಪ್ರೊಫೈಲ್ ಅನ್ನ ಮೌಲ್ಯವಾಗಿಸೋ ಅಗತ್ಯ SAP ಕೌಶಲ್ಯಗಳು, ಉನ್ನತ ಪ್ಯಾಕೇಜ್ಗಳ ಉದ್ಯೋಗಕ್ಕಾಗಿ ಹೇಗೆ ತಯಾರಾಗಬೇಕು, ಭವಿಷ್ಯವನ್ನ ಭದ್ರಗೊಳಿಸೋ ಇನ್ ಡಿಮ್ಯಾಂಡ್ ಸ್ಕಿಲ್ಸ್. ಕೇವಲ ನಲವತ್ತು ಪರ್ಸೆಂಟ್ ಬಿಸ್ನೆಸ್ಗಳು ಮಾತ್ರ SAP ಇನ್ವೆಸ್ಟ್ಮೆಂಟ್ ಅನ್ನ ಸಂಪೂರ್ಣವಾಗಿ ಬಳಸ್ತಾ ಇವೆ. ನೀವು SAP ಪರಿಣಿತಿಯನ್ನ ಸಂಪಾದಿಸಿದ್ರೆ ಉಳಿದವರಿಗಿಂತ ಮುಂಚಿತವಾಗಬಹುದು. ಇದು ಕೇವಲ ಒಂದು ಕೋರ್ಸ್ ಅಲ್ಲ, ಒಳ್ಳೆ ಉದ್ಯೋಗ, ಉತ್ತಮ ಜೀವನ ಶೈಲಿ ಪಡೆಯೋ ಅವಕಾಶ.
ಹಾ ಸರ್ ನಮಸ್ತೆ.
ನಮಸ್ತೆ.
ಹಾ ಸರ್, ನಿಮ್ಮ ಹೆಸರು ಹೇಳ್ತೀರಾ?
ಆ, ಪ್ರಶುನ್ ಶೆಟ್ಟಿ ಅಂತ ನನ್ನ ಹೆಸರು.
ಓಕೆ, ನಿಮ್ ಬಿಸ್ನೆಸ್ ಬಗ್ಗೆ ಟ್ಯಾಗ್‌ಸ್ಕಿಲ್ಸ್ ಅಂದ್ರೆ ಏನ್ ಸರ್, ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀರಾ?
ಟ್ಯಾಗ್‌ಸ್ಕಿಲ್ಸ್ ಇನಿಷಿಯಲಿ ಸ್ಟಾರ್ಟ್ ಮಾಡಿದಾಗ ನನಗೆ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿಲ್ಲ ಇದನ್ನ.
ಹಾ
ನಾನು ಹೇಗೆ ಯೋಚನೆ ಮಾಡಿದೆ ಅಂದ್ರೆ, ಈಗ ಒಂದು ಸ್ಕಿಲ್ಸ್ ಕೊಡ್ಬೇಕು.
ಹ್ಮ್
ನಾನೀಗ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಟೆಕ್ನಾಲಜಿಯಲ್ಲಿ, I T ಅಲ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ, ಬೇರೆ ಬೇರೆ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದ್ಮೇಲೆ.
ನೀವ್ ವರ್ಕ್ ಮಾಡ್ತಿದ್ದೀರಾ ಫಸ್ಟ್ I work?
ಹಾ, ವರ್ಕ್ ಮಾಡ್ತಿದ್ದೆ, Manufacturing ಅಲ್ಲಿ ವರ್ಕ್ ಮಾಡಿದ್ದೆ ಇನಿಷಿಯಲಿ.
Okay. ಹ್ಮ್.
ನಂದು ಎಜುಕೇಶನ್ ಬಂದ್ಬಿಟ್ಟು ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೆ.
ಓಕೆ.
ಅಲ್ಲಿ ನಾನು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡಿದ್ಮೇಲೆ Then ನಂಗೆ I T ಬಗ್ಗೆ ಸ್ವಲ್ಪ ಅರ್ಥ ಆಗಿದೆ.
ಹಾ. ಹ್ಮ್.
ಅವಾಗ ಕೋಡಿಂಗ್ ಅಂತೆಲ್ಲ ಆ, ಕೆಲವು ಹೇಳ್ತಿದ್ರು ಮಾಡಿ ಅಂತ. ನಾನು ಅದು ಕೋಡಿಂಗ್ ಮಾಡಿಲ್ಲ, ಬೇರೆ ಬೇರೆ ಫಂಕ್ಷನಲ್ ಎಕ್ಸ್ಪೀರಿಯನ್ಸ್ ನ ಮಾಡಿದ್ದೀನಿ.
ಹೌದು. ಹ್ಮ್.
SAP ಅಂತ ಒಂದು ಸಾಫ್ಟ್ವೇರ್ ಮಾಡಿದೆ. ಅದರಿಂದ ಈ ಟ್ಯಾಗ್‌ಸ್ಕಿಲ್ಸ್ ಕಂಪ್ನಿನ ಬಿಲ್ಡ್ ಮಾಡಕ್ ನಂಗೆ ಹೆಲ್ಪ್ ಆಯ್ತು.
ಹ್ಮ್. ಓಕೆ, ಮತ್ತೆ ಇವಾಗ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ಈ ಕಂಪ್ನಿನ ನೀವು?
ಇದು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದು ಬೆಂಗಳೂರಲ್ಲಿ ಟ್ಯಾಗ್‌ಸ್ಕಿಲ್ಸ್ ಅಂತ.
ಓಕೆ.
ಮುಂಚೆ ನಾವು SAP ಗುರು ಅಂತ ನಾನು ಒಂದು ಮೂರು ವರ್ಷ ಮಾಡಿದ್ದೆ.
ಹ್ಮ್ ಹ್ಮ್.
ಅದರಲ್ಲಿ ನಾನು ಒಂದು ಇಬ್ರು ಟೀಮ್ ಮಾಡಿ ಟ್ರೈನ್ ಮಾಡ್ತಾ ಇದ್ವಿ.
ಹಾ.
ಅಲ್ಲಿ ವಿಡಿಯೋಸ್ ಎಲ್ಲ ನಾವು ಶೇರ್ ಮಾಡೋದು, ಅದು ರೀಚ್ ಆಗಿ ತುಂಬಾ ಜನ ನಮಗೆ ಡಿಮಾಂಡ್ ಮಾಡಿದ್ರು, ಮಾಡಿ ಸರ್ ಈ ತರ ಟ್ರೈನಿಂಗ್ ಕೊಡಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಕಂಪ್ನಿ ತರ ನಾವು ಸ್ಟಾರ್ಟ್ ಮಾಡಿದಾಗ ಇಂಡಸ್ಟ್ರಿ ತರ ಮಾಡ್ಬೇಕು, ಎಡ್ಟೆಕ್ ಅಂತ ಒಂದು ಕಾನ್ಸೆಪ್ಟ್ ನ ನಾವು ಬಿಲ್ಡ್ ಮಾಡ್ಬೇಕು. ಅಲ್ಲಿ ಕೆರಿಯರ್ ಗ್ಯಾಪ್ ಜಾಸ್ತಿ ಇದೆ.
ಹ್ಮ್
ಈಗ ಕಾಲೇಜಿನ ಹೊರಗೆ ಬರ್ತಾರೆ, ಇಲ್ಲಾಂದ್ರೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಬೇರೆ ಫೀಲ್ಡ್ ಹೋಗಕ್ಕೆ ಅಷ್ಟು ಐಡಿಯಾ ಇರಲ್ಲ ಹೇಗೆ ಮಾಡ್ಬೇಕಂತ. ಸೊ ಆ ಗ್ಯಾಪ್ ನ ಫಿಲ್ ಮಾಡಕ್ಕೆ ಟ್ಯಾಗ್‌ಸ್ಕಿಲ್ಸ್ ಅಂತ ಕಂಪನಿ ಸ್ಟಾರ್ಟ್ ಮಾಡಿದ್ವಿ.
ಹೌದು ಸರ್, ಈಗ ಬೇರೆ ವರ್ಕ್ ಬಿಟ್ಟು ಯಾಕೆ ಇದೇ ವರ್ಕಿಗೆ ಬಂದ್ರಿ ನೀವು?
ಸಿ ಬೇರೆ ವರ್ಕ್ ಅಲ್ಲಿ ಅಂದ್ರೆ ಈಗ ಡೆಫಿನೆಟ್ಲಿ ಒಂದು ಫೀಲ್ಡ್ ಅಲ್ಲಿ ನೀವು ಕೆಲಸ ಮಾಡಿದಾಗ ಒಂದು ರೀಚ್ ಆಗ್ತಾರೆ, ನಿಮ್ ಸಂಬಳ ಇಷ್ಟ ಆಗುತ್ತೆ, ಸ್ಯಾಲ್ರಿ ಇಷ್ಟ ಆಗುತ್ತೆ, ನಿಮ್ ಕಮಿಟ್ಮೆಂಟ್ ನ ನೀವು ಸಾಲ್ವ್ ಮಾಡಕ್ಕೆ ಇನ್ಕಮ್ ಸೋರ್ಸ್ ಸೆಟ್ ಆಗಿರುತ್ತೆ.
ಹೌದು. ಹಾ. ಹ್ಮ್.
ಸೊ ಅದ್ರ ಮೇಲೆ ಪ್ಯಾಷನ್ ಮೇಲೆ ಕೆಲಸ ಮಾಡಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ.
ಹೌದು.
ಸೊ ಟೀಚಿಂಗ್ ಅನ್ನೋದು ನನ್ನ ಪ್ಯಾಷನ್ ಇತ್ತು.
ಹ್ಮ್. ಹ್ಮ್.
ಟ್ರೈನ್ ಮಾಡೋದು, ಒಬ್ಬರಿಗೆ ಹೇಳ್ಕೊಡೋದು ಮುಂಚೆಯಿಂದಾನೇ ಇತ್ತು ನನ್ಗೆ.
ಹಾ.
ಅಲ್ಲಿ ನನಗೆ ಏನು ಕಮರ್ಷಿಯಲಿ ಇನ್ಕಮ್ ಅಲ್ಲಿ ಇರ್ಲಿಲ್ಲ.
ಹಾ.
ಬಟ್ ಬ್ಯಾಲೆನ್ಸ್ ಮಾಡಕ್ಕೆ, ಲಿವಿಂಗ್ ಸ್ಟೈಲ್ ಮೇಂಟೈನ್ ಮಾಡಕ್ಕೆ ಜಾಬ್ ಮಾಡ್ಬೇಕು, ಇಲ್ಲ ಬಿಸ್ನೆಸ್ ಮಾಡ್ಬೇಕು. ಸೊ ನನ್ಗೆ ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇರ್ಲಿಲ್ಲ ಯಾವ್ದು ಕೂಡ.
ಹ್ಮ್.
ಸೊ ಅದು ಆಕ್ಸಿಡೆಂಟ್ಲಿ ನನ್ಗೊಂದು ಕಂಪನಿ ಸ್ಟಾರ್ಟ್ ಮಾಡೋ ಒಂದು ಎಕ್ಸ್ಪೀರಿಯನ್ಸ್ ಕಂಪ್ನಿನ ಸಿಕ್ಕಿರೋದು.
ಹ್ಮ್ ಹ್ಮ್.
ಸೊ ವಿದೌಟ್ ಎಕ್ಸ್ಪೀರಿಯನ್ಸ್ ಕಂಪನಿ ನನಗೆ ಒಂದು ಕಂಪನಿ ಸ್ಟಾರ್ಟ್ ಮಾಡಕ್ ಆಗಲ್ಲ.
ಹಾ.
ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಹದಿನಾಲ್ಕನೇ ವರ್ಷ ನಾನು ಈ ಕಂಪ್ನಿನ ಲೀಡ್ ಮಾಡೋ ಒಂದು ಸ್ಕಿಲ್ ನ ನನಗೆ ಬಂತು.
ಹಾ.
ಅದಕ್ಕೋಸ್ಕರ ಬಿಟ್ಬಿಟ್ಟು ನಾನು ಬೇರೆ ಕಂಪ್ನಿನ ಈ ರನ್ ಕಂಪ್ನಿ ರನ್ ಮಾಡ್ತೀನಿ.
ಓಕೆ, ಇವಾಗ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು. ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಸರ್? ಏನೇನ್ ರಿಸ್ಕ್ ಇತ್ತು, ಏನೇನ್ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿದ್ರಿ ನೀವು?
ರಿಸ್ಕ್ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಒಂದು one of the biggest big four company ಕೆಲಸ ಮಾಡ್ತಿದ್ದೆ. ನಿಮ್ಗೆ ಗೊತ್ತಿರ್ಬೋದು, P W C, E Y, Deloitte, K P M G, all four are big four companies.
ಹ್ಮ್. ಹೌದೌದು. ಹ್ಮ್.
ಅಲ್ಲಿ ಕೆಲಸ ಮಾಡೋದು ನನಗೆ ನಾನು ಮ್ಯಾನೇಜರ್ ರೋಲ್ ಅಲ್ಲಿ ಎಕ್ಸಿಕ್ಯೂಷನ್ ಮಾಡ್ತಿದ್ದೆ.
ಹ್ಮ್.
ಸೊ ಅಲ್ಲಿ ನಂಗೆ ತುಂಬಾ ಲೀಡರ್ಶಿಪ್ ಕ್ವಾಲಿಟಿ ಮತ್ತೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇತ್ತು.
ಹ್ಮ್. ಹ್ಮ್.
ಅಲ್ಲಿಂದ ಬಿಟ್ಟು ಇದನ್ನ ತಗೋಬೇಕಂತಿದ್ದಾಗ ತುಂಬಾ ಡಿಲೆಮಾ ಇತ್ತು.
ಹ್ಮ್.
I was sceptical, like how I can manage ಅಂತ, ಹೇಗೆ ಮಾಡ್ಬೋದು ಇದು. ಕಮಿಟ್ಮೆಂಟ್ ಇರುತ್ತೆ ತಿಂಗಳಿಗೆ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ತನಕ ಇರುತ್ತೆ ಕಮಿಟ್ಮೆಂಟ್ ಎಲ್ರಿಗೂ.
ಹೌದು.
ನನಗೂ ಅದೇ ತರ ಇತ್ತು, ಟೂ ಲ್ಯಾಕ್ಸ್ ತನಕ ಕಮಿಟ್ಮೆಂಟ್ ಇತ್ತು.
ಹಾ.
ಸೊ ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು ನನ್ಗೆ ಗೊತ್ತಿರ್ಲಿಲ್ಲ. ಒಂದ್ ಸ್ಟೇಜ್ ಬಂತು, ಅಲ್ಲಿ ನನಗೆ ಪರ್ಸನಲ್ ಮತ್ತೆ ಆ, ಇದು ಪ್ರೊಫೆಷನಲ್ ಲೈಫ್ ನ ಬ್ಯಾಲೆನ್ಸ್ ಮಾಡಕ್ ಆಗಿಲ್ಲ. ಸೊ Travel ಮಾಡ್ಬೇಕಾಗತ್ತ ಸಿಚುವೇಶನ್ ಬರುತ್ತೆ, ಬಿಟ್ಬಿಟ್ಟು ಹೋಗ್ಬೇಕು ಫ್ಯಾಮಿಲಿನ.
ಹ್ಮ್. ಹ್ಮ್.
ಸೊ ಆತರ ಬಂದಾಗ ನನಗೆ ಒಂದು ಯೋಚನೆ ಬಂದಿದ್ದು, ನಾನು ಯಾಕೆ ಓನ್ ಆಗಿ ಮಾಡ್ಬಾರ್ದು ಅಂತ ಕ್ವಿಟ್ ಮಾಡಿದೆ.
ಹೌದು. ಹ್ಮ್.
ಕ್ವಿಟ್ ಮಾಡಿ ಬೇರೆ ಆಫರ್ ಇತ್ತು ಕೈಯಲ್ಲಿ, ಅಲ್ಲಿ ಹೋಗಿಲ್ಲ ಬೇರೆ ಕಂಪ್ನಿಗೆ.
ಓಕೆ. ಹ್ಮ್. ಹಾ.
ಬೆಟರ್ ಆಫರ್ ಆಪರ್ಚುನಿಟಿ ಇತ್ತು ನನಗೆ, ಬಟ್ ಅಲ್ಲಿ ಬೇಡ, ಇದನ್ನೇ ಕಂಟಿನ್ಯೂ ಮಾಡ್ಬೇಕಂತ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನವೆಂಬರ್ ಅಲ್ಲಿ ನಾನು ಕೆಲಸ ಬಿಟ್ಬಿಟ್ಟು ಈ ಕಂಪ್ನಿನ ಸಿಇಒ ಆಗಿ ಪೊಸಿಷನ್ ತಗೊಂಡೆ.
ಓಕೆ.
ಮುಂಚೆ ಫೌಂಡ್ ಮಾಡಿದ್ವಿ, ಆ, ನಾನೇ ಮಾಡಿದ್ದೆ ಫೌಂಡರ್ ಆಗಿ.
ಹ್ಮ್.
ಆಮೇಲೆ ಬೇರೆ ಬೇರೆ ಟೀಮ್ ಮೆಂಬರ್ಸ್ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ರು ಮ್ಯಾನೇಜ್ಮೆಂಟ್ ಆಗಿ. ಸೊ ನನ್ನ ಸಪೋರ್ಟ್ ಅವ್ರಿಗೆ ಬೇಕಿತ್ತು. ಒಂದ್ ತ್ರೀ ಇಯರ್ಸ್ ಆದ್ಮೇಲೆ ಒಬ್ರು ಬೇಕಂತ ಅವರಿಗೆ ಆಸ್ ಎ ಸಿಇಒ ಆಗ್ಬೇಕಂತ ಅವ್ರು ನನ್ಗೆ ಹೇಳಿದ್ರು, ಮಾಡುವ ಈ ತರ ಅಂತ.
ಹಾ. ಹೌದು.
Then I taken this as a full time opportunity.
Okay.
ಅಲ್ಲಿಂದ ನನಗೆ ಮಲ್ಟಿಪಲ್ ಬೇರೆ ಬೇರೆ ಅಪರ್ಚುನಿಟಿ ನನಗೆ ಬಿಸ್ನೆಸ್ ಅಲ್ಲಿ ಆಡ್ ಮಾಡ್ತಾ ಹೋದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಒಂದೇ ಕಂಪ್ನಿ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈಗ ತ್ರೀ ಫೋರ್ ಕಂಪನೀಸ್ ಜೊತೆ ನನಗೆ ಪಾರ್ಟ್ನರ್ಶಿಪ್ ಇದೆ.
ಓ.
ಸೊ ಅದರಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ನಿಮಗೆ ಜಾಬ್ ಇಂದ ಹೊರಗೆ ಬಂದಾಗ ಈ ಬಿಸ್ನೆಸ್ ರನ್ ಮಾಡೋದು ನಿಮ್ಗೆ ಬ್ಯಾಕಪ್ ಸಪೋರ್ಟ್ ಇರಬೇಕಾಗುತ್ತೆ.
ಹಾ. ಹ್ಮ್.
ಒಂದು ಪೇರೆಂಟ್ಸ್ ಸಪೋರ್ಟ್ ಮಾಡ್ಬೇಕಾ, ಡೆಫಿನೆಟ್ಲಿ ಪೇರೆಂಟ್ಸ್ ಸಪೋರ್ಟ್ ಮಾಡಿದ್ರೆ ಎಜುಕೇಶನ್ ಕೊಡಕ್ಕೆ, ಎಕ್ಸ್ಪೀರಿಯನ್ಸ್ ಮಾಡಕ್ಕೆ.
ಹೌದು.
ಬಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೂ ಐಡಿಯಾ ಇರಲ್ಲ ಹೇಗೆ ಆಗುತ್ತೆ ಅಂತ.
ಹ್ಮ್.
ಇವನು ಅವರು ಸ್ವಲ್ಪ ಟೆನ್ಷನ್ ಆಗಿದ್ರು, ಮಾಡ್ತಾನೆ ಇಲ್ವಾ ಅಂತ.
ಹಾ.
But I got a support from my spouse and even friends and family members. So ಮಾಡು ಆಗುತ್ತೆ ಅಂತ ಪುಷ್ ಮಾಡಿದ್ರು.
Okay.
So I have taken this as opportunity. Even ನಂದು ವೈಫ್ ನನ್ಗೆ ಇನಿಷಿಯಲ್ ಡೇಸ್ ಅಲ್ಲಿ ಪುಷ್ ಮಾಡಿರೋದು, ಮಾಡು ಮಾಡು ಅಂತ.
ಓಕೆ.
ಸೊ ಇವಾಗ ನನ್ನ ನನ್ನ ಫ್ರೆಂಡ್ ಇದ್ದಾನೆ, he also like supporting me a lot, like wherever it is possible he was pushing.
Support ಬೇಕೇ ಬೇಕು
ಸಪೋರ್ಟ್ ಇಂದ ಇದು ಮಾಡಕ್ಕಾಗಲ್ಲ. ಇಲ್ಲ ಸಪೋರ್ಟ್ ಇಲ್ಲದೆ ಒಬ್ಬನೇ ಮಾಡ್ತಾ ಅಂದ್ರೆ ಬಿಸ್ನೆಸ್ ಮಾಡಕ್ಕಾಗಲ್ಲ.
ಹ್ಮ್
ಟೀಮ್ ಇರಬೇಕು. ಮತ್ತೆ ಟೀಮ್ ಆಲ್ರೆಡಿ ಒಂದು ಸಿಕ್ಸ್ ಟು ಏಟ್ ಎಂಪ್ಲಾಯೀಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದ್ರು.
ಹ್ಮ್
ಸೊ ಆಮೇಲೆ ಜಾಯ್ನ್ ಆದ್ಮೇಲೆ ನಾನು ಟ್ವೆಂಟಿ ಪ್ಲಸ್ ಎಂಪ್ಲಾಯಿನ ಆನ್ಬೋರ್ಡ್ ಮಾಡಿದೆ. ಸೊ ಎಕ್ಸಿಬಿಷನ್ ಮಾಡಕ್ಕೆ ಈಸಿ ಆಯ್ತು. ಸ್ವಲ್ಪ ಸ್ಟ್ರಾಟಜಿ ಮಾಡ್ಬೇಕಾಗ್ತದೆ ಬಿಸ್ನೆಸ್ ಅಲ್ಲಿ.
ಹ್ಮ್
ಒಂದೇ ಟೀಮ್ ಇಟ್ಕೊಂಡು ನಾವು ರನ್ ಮಾಡಕ್ಕಾಗಲ್ಲ.
ಹೌದು.
ಸೊ ಚೇಂಜ್ ಚೇಂಜ್ ಮಾಡ್ತಾ ಎಕ್ಸಿಬಿಷನ್ ಮಾಡಕ್ಕಾಗಲ್ಲ. ಸೊ ಆ ತರ ಎಕ್ಸ್ಪೀರಿಯನ್ಸ್ ನಾನು ಗೈನ್ ಮಾಡಿದ್ದೆ ಟ್ಯಾಗ್‌ಸ್ಕಿಲ್ಸ್ ಅಲ್ಲಿ.
ಓಕೆ ಸರ್, ಇವಾಗ ನಮ್ ಚಾನೆಲ್ ಕಡೆಯಿಂದ ವೀಕ್ಷಕರಿಗೆ ಏನ್ ಡೀಟೇಲ್ಸ್ ಹೇಳ್ತೀರಾ ಸರ್ ನಿಮ್ಮ ಟ್ಯಾಗ್‌ಸ್ಕಿಲ್ಸ್ ಬಗ್ಗೆ?
ಆ, ವೀಕ್ಷಕರಿಗೆ ಮೇನ್ಲಿ ಹೇಳ್ಬೇಕಂದ್ರೆ ವರ್ಕಿಂಗ್ ಪ್ರೊಫೆಷನ್ ಇರ್ಬೋದು, ಇಲ್ಲಾಂದ್ರೆ ಫ್ರೆಶರ್ಸ್ ಇರ್ಬೋದು, ಯಾವುದೇ ಸ್ಟ್ರೀಮ್ ಅಲ್ಲಿ ವರ್ಕ್ ಮಾಡೋರು ಇರ್ಬೋದು, ಇಲ್ಲಾಂದ್ರೆ ಜಾಬ್ಲೆಸ್ ಆಗಿರ್ಬೋದು, ಬೇರೆ ಬೇರೆ ಯು ಪಿ ಎಸ್ ಸರ್ವಿಸಸ್ ಆ ಎಕ್ಸಾಮ್ ಈ ಎಕ್ಸಾಮ್ ಬರ್ದ್ಬಿಟ್ಟು ಈಗ ಆ, ಏನೋ ಅವ್ರಿಗೆ ಮಾಡ್ಬೇಕು ಗೊತ್ತಾಗಲ್ಲ, ಫೇಲ್ ಆಗಿರ್ತಾರೆ. ಸೊ ಫೇಲ್ ಆಗಿರೋರ್ಗೆ ಇಲ್ಲಾಂದ್ರೆ ಯಾವುದೇ ಸಿಚುವೇಶನ್ ಇದ್ದವರಿಗೆ ಒಂದೇ ಈಗ ಆಪರ್ಚುನಿಟಿ ಅಂದ್ರೆ ನೀವು ಅಪ್ಸ್ಕಿಲ್ ಮಾಡ್ಲೇಬೇಕು, ಟೆಕ್ನಾಲಜಿನ ಕಲೀಲೇಬೇಕು. ಯಾವ್ದು ಈಗ ಟ್ರೆಂಡಿಂಗ್ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಇಪ್ಪತ್ತಾರರಲ್ಲಿ, ಇಪ್ಪತ್ತೇಳರಲ್ಲಿ, ಯಾವುದೇ ಒಂದು ವರ್ಷ ವರ್ಷ ಹೋಗ್ತಾ ಇದ್ದಂಗೆ ಚೇಂಜ್ ಆಗ್ತಾ ಹೋಗುತ್ತೆ ಡಿಮಾಂಡ್, ಟ್ರೆಂಡ್, ರಿಕ್ವೈರ್ಮೆಂಟ್. ಸೊ ಅದಕ್ಕೆ ಬೇಕಾದ ತರ ನಾವು ಅದನ್ನ ಕಲ್ತ್ಕೊಂಡು ಆ, ಅದನ್ನ ಅಡಾಪ್ಟ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇನ್ಕಮ್ ಸ್ಯಾಲರಿ ಸಿಗುತ್ತೆ.
ಹೌದು. ಹ್ಮ್
ಈಗ ತುಂಬಾ ಕಡೆ ನಾನು ನೋಡಿದ ಪ್ರಕಾರ ಜಾಬ್ಗಿಂತ ಜಾಸ್ತಿ ಫ್ರೀಲಾನ್ಸರ್ ಆಗಿ ತಗೊಳ್ತಾರೆ, ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ತಗೊಳ್ತಾರೆ, ಸಿಕ್ಸ್ ಮಂತ್ಸ್ ಕಾಂಟ್ರಾಕ್ಟ್ ತಗೊಳ್ತಾರೆ, ವರ್ಕ್ ಮಾಡಿಸ್ತಾರೆ, ಎಕ್ಸಿಕ್ಯೂಟ್ ಮಾಡಿದ ತಕ್ಷಣ ಅವ್ರಿಗೆ ಪೇ ಔಟ್ ಮಾಡ್ತಾರೆ. ಈ ತರ ಕಾನ್ಸೆಪ್ಟ್ ಜಾಸ್ತಿ ಇದೆ.
ಹ್ಮ್
ಸೊ ಪರ್ಮನೆಂಟ್ ಜಾಬ್ ಅಂತ ನೋಡಬಾರ್ದು. ನೀವು ಬೇರೆ ಬೇರೆ ತರ ಇನ್ವಾಲ್ವ್ಮೆಂಟ್ ಮಾಡಿ ಅರ್ನ್ ಮಾಡಿದಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಸ್ವಲ್ಪ ಪಾಸಿಟಿವ್ ಆದಾಗ ನಿಮ್ಗೆ ಸ್ವಲ್ಪ ಧೈರ್ಯ ಬರುತ್ತೆ. ಸೊ ಏನೇ ಇಲ್ಲದೆ ನೀವು ಐಡಲ್ ಆಗಿದ್ರೆ ಲಾಂಗ್ ಟರ್ಮ್ ಅದೇನಾಗ್ತಂದ್ರೆ ನೆಗೆಟಿವ್ ಮೈಂಡ್ ಸೆಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಈ ಕಡೆ ಒಂದು ಇನ್ಕಮ್ ಇಲ್ಲ, ಸ್ಕಿಲ್ಸ್ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ಹೇಗೆ ಹೋಗ್ಲಿ ನಾನು, ಗ್ರೋತ್ ಇರಲ್ಲ, ಹೇಗೆ ನನ್ನ ಪ್ರೆಸೆಂಟ್ ಮಾಡ್ಲಿ?
ಹೌದು. ಗ್ರೋತ್ ಇರಾಗಲ್ಲ.
ಕೆಲವರಿಗೆ ಏನಾದ್ರೆ ಈಗ ಸೇಲ್ಸ್ ವರ್ಕ್ ಅಂದ್ರೆ ಇಲ್ಲಾಂದ್ರೆ ಆ, ಈ ತರ ಎಕ್ಸಿಬಿಷನ್ ವರ್ಕ್ ಹೋದ್ರೆ ನಂಗೆ ಇಷ್ಟ ಇಲ್ಲ, ನಾನು ಹೋಗಿ ಕಸ್ಟಮರ್ ಹತ್ರ ಮಾತಾಡಕ್ಕಾಗಲ್ಲ.
ಹ್ಮ್
ಈಗ ಮೇನ್ಲಿ ಬಿಸ್ನೆಸ್ ಬರೋದೇ ಕಸ್ಟಮರ್ ಹತ್ರ ಮಾತಾಡಿದಾಗ.
ಹೌದು.
ಸೇಲ್ಸ್ ಇಲ್ಲ ಅಂದ್ರೆ ಆಪರೇಷನ್ಸ್ ಗೆ ಇಲ್ಲಾಂದ್ರೆ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಫೈನಾನ್ಸ್ ಯಾರಿಗೂ ಜಾಬ್ ಇರಲ್ಲ.
ಹೌದು.
ಸೊ ಮೇನ್ಲಿ ನಾನು ಹೇಳ್ತೀನಿ, ಯಾವುದೇ ಒಂದು ಆಪರ್ಚುನಿಟಿ ಬಂದಾಗ ಅದನ್ನ ಬಿಡಬೇಡಿ.
ಹ್ಮ್
ಮತ್ತೆ ಅದ್ರ ಜೊತೆ ನೀವು ಎಕ್ಸ್ಟ್ರಾ ಸ್ಕಿಲ್ಸ್ ನ ಆಡ್ ಮಾಡ್ತಾ ಹೋಗ್ಬೋದು.
ಹ್ಮ್ ಹೌದು.
ತುಂಬಾ Technology ಇದೆ, ನಿಮ್ಗೆ ಗೊತ್ತಿರ್ಬೋದು. ಈಗ ನಾನು ಎಲ್ಲ ವೀಕ್ಷಕರು ಹೇಳೋದಷ್ಟೇ, ನೀವು ಎಲ್ಲಾನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ಏನಾಗಿದೆ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಡಾಟಾ ಎಲ್ಲ ಕಡೆ ಇದೆ. ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇಲ್ಲ social media, blogs, Threads, Twitter, ಎಲ್ಲ ಕಡೆ ನಾಲೆಜ್ ಇದೆ, ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ.
Twitter, Threads, social medias ಎಲ್ಲ. ಹೌದು.
ಬಟ್ ಅದು ಕನ್ಫ್ಯೂಸ್ ಮಾಡ್ತಿದೆ ಎಲ್ಲರಿಗೆ. ನಾನು ಯಾವ್ದು ಚೂಸ್ ಮಾಡ್ಲಿ, ಹತ್ತು ವೆರೈಟಿನ ಅವರು ಥಿಂಗ್ಸ್ ನ ತಲೆಗೆ ಹಾಕೊಂಡ್ ಬಿಡ್ತು ಬಿಟ್- ಬಿಡ್ತಾರೆ, ಬಟ್ ಅದನ್ನ ಆಕ್ಷನ್ ಮಾಡಕ್ ಹೋಗಲ್ಲ.
ಹ್ಮ್
ಸೊ ಮೇನ್ಲಿ ನಾನು ಹೇಳ್ತೇನೆ, ನೀವು ಏನಾದ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಆಕ್ಷನ್ ಮಾಡಕ್ ಹೇಳ್ತೀನಿ ನಾನು.
ಹ್ಮ್ ಹ್ಮ್ sir, ಇದಕ್ಕೆ ಏನ್ ಜಾಬ್ಗೆ ಎಜುಕೇಶನ್ ಏನಿರ್ಬೇಕು ಸರ್ ನಿಮ್ಮಲ್ಲಿ?
That's my suggestion.
ಏನ ಇವಾಗ ಸೇರ್ಕೋಬೇಕಲ್ಲ ನಿಮ್ ಕಂಪ್ನಿಗೆ, ಹಾ, ಎಜುಕೇಶನ್ ಏನಿರ್ಬೇಕು ಸರ್?
ಹಾ, ಟ್ಯಾಕ್ಸ್ ಸ್ಕಿಲ್ಸ್ಗೆ ನಾವು ಹೈಯರ್ ಮಾಡ್ಬೇಕಾದ್ರೆ ನಮ್ಮ ಕಂಪ್ನಿಗೆ ಎಂಪ್ಲಾಯ್ಮೆಂಟ್ ಗೆ ನಾವು ಎಲ್ಲಾ ಸ್ಟ್ರೀಮ್ ಅವ್ರನ್ನ ನಾವು ಶಾರ್ಟ್ ಲಿಸ್ಟ್ ಮಾಡ್ತೀವಿ.
ಹ್ಮ್
ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ಸ್ ಇರುತ್ತೆ, ಅದಕ್ಕೂ ನಾವು ಇಂಟರ್ವ್ಯೂ ತಗೊಂಡ್ಬಿಟ್ಟು ನಾವು ಹೈಯರ್ ಮಾಡ್ತೀವಿ. ಈಗ ಆಲ್ಮೋಸ್ಟ್ ನಮ್ಮ ಟೀಮ್ ಅಲ್ಲಿ fifteen plus employees full time ಇದ್ದಾರೆ, ಮತ್ತೊಂದು ಕಪಲ್ ಆಫ್ ಎಂಪ್ಲಾಯೀಸ್ ಫ್ರೀಲಾನ್ಸಿಂಗ್ ಇದ್ದಾರೆ, ಅಂದ್ರೆ ರಿಸೋರ್ಸಸ್, ಮತ್ತೆ ಕೆಲವು ಇಂಟರ್ನ್ಸ್ ಆತರ ಎಕ್ಸ್ಪೀರಿಯನ್ಸ್ ಮಾಡೋರು ನಮ್ಮ ಹತ್ರ ಇದ್ದಾರೆ.
ಹ್ಮ್
ಒಂದು more than forty plus team member TagSkills ಇದ್ದಾರೆ ಓವರ್ ಆಲ್.
ಓಕೆ, ಈಗ ಇಲ್ಲಿ ಬಂದ್ ಕಲಿಬೇಕಂತ ಇದ್ದಾಗ ಟೆಕ್ನಾಲಜಿ ಅವ್ರು ಯಾವ್ದು ಸ್ಟ್ರೀಮ್ ಇಂದನೂ ಅವ್ರು ಕಲಿಬಹುದು, ರೆಸ್ಟ್ರಿಕ್ಷನ್ ಇರಲ್ಲ.
ಹ್ಮ್ ಓಕೆ.
ಈಗ example B Com, B S C, B B A, M B A, B E, M Tech or M C A, any technology any education background ಇದ್ರು ಅವರಿಗೆ ಯಾವ್ದು ಸ್ಟ್ರೀಮ್ಗೆ ಅವ್ರು ಹೋಗ್ಬೇಕು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ, ಮತ್ತೆ ಆ ಸ್ಟ್ರೀಮ್ ಇಂದ ಅವ್ರ ಫ್ಯೂಚರ್ ಒಂದು ಟೆನ್ ಇಯರ್ಸ್ ಆದಾಗ ಅವ್ರ ಫ್ಯಾಷನ್ ಆಗಿ ಅದನ್ನು ಕನ್ವರ್ಟ್ ಮಾಡೋ ತರನು ಇರಬೇಕು.
hmm ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಜಾಬ್ ಜಾಬ್ ಅಂತ ಹೋದಾಗ ಒಂದು ಎಂಟು ವರ್ಷ ಹತ್ತು ವರ್ಷದ ಮೇಲೆ ಅವರಿಗೆ ಒಂದು ಓನರ್ಶಿಪ್ ತಗೊಳ್ಳೋ ತರ ಒಂದು ಸ್ಕಿಲ್ಸ್ ನ ಅವ್ರಿಗೆ ಬಿಲ್ಡ್ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಇಲ್ಲೊಂದು ಟ್ವೆಂಟಿ ಇಯರ್ಸ್ ನಾನು ಜಾಬ್ ಮಾಡ್ತೀನಿ, ಇಪ್ಪತ್ತೈದು ವರ್ಷ ಕೆಲಸ ಮಾಡ್ತೀನಿ ಅಂದ್ರೆ ಮೇ ಬಿ ಆ ಟೈಮಲ್ಲಿ ಟ್ರೆಂಡ್ ಕಮ್ಮಿ ಆಗ್ಬೋದು. ಈಗ ಎ ಐ ಬಂದಿದೆ, artificial intelligence, chat G P T ತರ ತುಂಬಾ ಟೂಲ್ಸ್ ಇದೆ, ಜೆಮಿನಿ ಅಂತ ಒಂದು ಟೂಲ್ ಈಗ ರೀಸೆಂಟ್ಲಿ ನೋಡಿರೋದು ಎಲ್ಲ ಟ್ರೆಂಡಿಂಗ್ ಇದೆ.
ಹ್ಮ್ ಹೌದು. ಹೌದು ಹೌದು. ತುಂಬಾ ಟ್ರೆಂಡಿಂಗ್ ಆಗಿದೆ. ಹೌದು.
ಸೊ ಎಲ್ಲ ಥಿಂಗ್ಸ್ ನ ಅದು ಫಾಸ್ಟರ್ ಆಗಿ ನಿಮ್ಗೆ ಔಟ್ಪುಟ್ ಕೊಡುತ್ತೆ.
ಹ್ಮ್
ಸೊ ನಮ್ಗೆ ಆ ಸ್ಕಿಲ್ಸ್ ಆಲ್ರೆಡಿ ಇದ್ರೆ ಈಗ ಸೊ ಅಟ್ಲೀಸ್ಟ್ ನಮ್ಗೆ ಸ್ವಲ್ಪ ಹೋಗಿ ಹೇಳಕ್ಕೆ ಆಪ್ಷನ್ ಇರುತ್ತೆ.
ಹ್ಮ್ ಯೂಸಬಲ್ ಆಗುತ್ತೆ.
ಇಲ್ಲಾಂದ್ರೆ ಏನಾಗುತ್ತೆ, ನೀವು ಅದಕ್ಕಿಂತ ಕಡಿಮೆ ಸ್ಕಿಲ್ಸ್ ಇದ್ರೆ ಡೆಫಿನೆಟ್ಲಿ ಆ ಟೂಲ್ಸ್ ಏನಾಗುತ್ತೆ ನಿಮ್ ಕೆಲಸ ಅದು ಮಾಡ್ತಾ ಇರುತ್ತೆ.
ಹ್ಮ್ ಹೌದು.
ಬೆಟರ್ ಸ್ಕಿಲ್ ನೀವು ಗೇನ್ ಮಾಡ್ಬೇಕು. ಟೂಲ್ಸ್ ಎಕ್ಸಿಸ್ಟಿಂಗ್ ಇರೋದು ಯಾವ್ದು, ನಾವೇ ರೆಡಿ ಮಾಡಿದ್ದು, ಮನುಷ್ಯ ರೆಡಿ ಮಾಡ್ತಾರೆ ಎಲ್ಲ ಟೂಲ್ಸ್ ಟೆಕ್ನಾಲಜಿನ.
ಹೌದು.
ಸೊ ಅವ್ರದ್ದು ಎಷ್ಟು ಮೈಂಡ್ ಸೆಟ್ ಇರುತ್ತೆ, ಅವ್ರದ್ದು ಎಷ್ಟು ಬ್ರೈನ್ ಯೂಸ್ ಮಾಡ್ತಾರೆ.
ಹ್ಮ್
ಸಿಮಿಲರ್ ವೇ ಈಗ ವರ್ಕಿಂಗ್ ಪ್ರೊಫೆಷನಲ್ ನೋಡೋರು, ಜಾಬ್ ನೋಡೋರು, ಮುಂಚೆ ಎಲ್ಲ ಖಾಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಇಲ್ಲಾಂದ್ರೆ ನಾಲೆಜ್ ಇದ್ರೆ ಜಾಬ್ ಆಗ್ತಿತ್ತು.
ಹ್ಮ್
ಬಟ್ ಇವಾಗ ನಾನು ಹೇಳ್ತೀನಿ, ಒಂದು ಸ್ಟಾರ್ಟ್ಅಪ್ ಕಂಪನಿ ಓನರ್ ಹೇಗೆ ಯೋಚನೆ ಮಾಡ್ತಾನೆ ಆ ಲೆವೆಲ್ ಅಲ್ಲಿ ನೀವು ಯೋಚನೆ ಮಾಡ್ಬೇಕಾಗತ್ತೆ, ಆ ಲೆವೆಲ್ ನೀವು ಪ್ರಿಪೇರ್ ಆಗ್ಬೇಕಾಗತ್ತೆ, ಆ ಲೆವೆಲ್ ನಿಮಗೆ ನಾಲೆಜ್ ಗೇನ್ ಮಾಡ್ಬೇಕಾಗತ್ತೆ.
ಹೌದು. ಹೌದು.
ಯಾವುದೇ ಇನ್ಸ್ಟಿಟ್ಯೂಟ್ ಜೊತೆ ಇಲ್ಲಾಂದ್ರೆ ಕಂಪ್ನಿ ಜೊತೆ ನೀವು ಜಾಬ್ ಕೊಡ್ತಾರೆ, ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ನೀವು ಏನಾದ್ರು ಸ್ಕಿಲ್ಸ್ ತಗೊಳಕ್ ಹೋಗಿಲ್ಲ ಅಂದ್ರೆ, ಖಾಲಿ ನೀವು ಜಾಬ್ ಜಾಬ್ ಅಂತ ಹೋದ್ರೆ ಜಾಬ್ ಸಿಗಲ್ಲ. ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಬೇಕು, ಟೆಕ್ನಾಲಜಿನ ಅರ್ಥ ಮಾಡ್ಬೇಕು, ಇಂಟರ್ವ್ಯೂ ಬಂದಾಗ ಅಟೆಂಡ್ ಮಾಡ್ಬೇಕು, ಮತ್ತೆ ಯಾವ್ದಾದ್ರು ಕೆಲಸ ಆದ್ರೂ ಸ್ಟಾರ್ಟ್ ಮಾಡ್ಬೇಕು ಇನಿಷಿಯಲಿ. ಯಾಕಂದ್ರೆ ಫ್ರೆಶರ್ಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗೋದು ಮ್ಯಾಟರ್ ಆಗುತ್ತೆ.
ಹೌದು.
ಅದರಿಂದ ಅವ್ರಿಗೆ ಇನ್ಕಮ್ ಬರುತ್ತೆ. ಮತ್ತೆ ಅವ್ರಿಗೆ ಇವನ್ ಸಿಂಪಲ್ ಇಮೇಲ್ ಬರೆಯೋದು, ಇಲ್ಲ ಕಸ್ಟಮರ್ ಹತ್ರ ಡಿಸ್ಕಸ್ ಮಾಡೋದು, ಅವ್ರ ರಿಕ್ವೈರ್ಮೆಂಟ್ ಗ್ಯಾದರ್ ಮಾಡೋದು, ಇದು ಒಂದು ಎಕ್ಸ್ಪೀರಿಯನ್ಸ್.
ಹೌದು. ಹೌದು ಸರ್.
ನೀವು ಕುತ್ಕೊಂಡು ಕೋಡಿಂಗ್ ಮಾಡೋದು ಇಲ್ಲಾಂದ್ರೆ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೆಲಸ ಮಾಡೋದೇ ಅಲ್ಲ.
ಹೌದು.
ಈಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ನಾನು ನೋಡ್ತಾ ಇರ್ತೀನಿ ಫ್ರೆಶರ್ಸ್ ಎಲ್ಲ ಫಸ್ಟ್ ಗೆ ಅವ್ರಿಗೆ ಎಲ್ಲ ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ಸ್ ಮತ್ತೆ ವರ್ಕ್ ಹೇಗಿರ್ಬೇಕಂದ್ರೆ ಫುಲ್ ಫ್ಲೆಡ್ಜ್ ಇರ್ಬೇಕು, ಇಲ್ಲ ನಾನು ಕೆಲಸ ಮಾಡಲ್ಲ, ನಂಗೆ ಐದು ಲಕ್ಷ ಪ್ಯಾಕೇಜ್ ಇದ್ರೆ ಮಾತ್ರ ಕೆಲಸ ಮಾಡ್ತಾರೆ, ಆ ತರ ಇದಾರೆ ಮೈಂಡ್ ಸೆಟ್.
ಹ್ಮ್ ಹ್ಮ್ ಹಾ.
ಕೆಲವರು three lakh two lakhs package ready ಇದಾರೆ ಕೆಲಸ ಮಾಡೋಕೆ, ಬೇರೆ ಬೇರೆ ಫೀಲ್ಡ್ ಇಂದ ಬಂದವರು.
ಹೌದು. ಹ್ಮ್.
ಬಟ್ ಕಂಪ್ಯಾರಿಟಿವ್ ನೋಡಿದಾಗ ಈ ತರ ಸಿಚುವೇಶನ್ ಇದೆ.
Okay okay sir, thank you.
ಇದು ಓವರ್ ಆಲ್ ನಂದು advice to all the freshers or working professionals to know about your strength, what you have today, ಏನಿದೆ ನಿಮ್ ಪೊಟೆನ್ಶಿಯಲ್, ಅದನ್ನ ನೀವು ಯುಟಿಲೈಸ್ ಮಾಡ್ಬಿಟ್ಟು ನೀವು ಎಕ್ಸ್ಪೀರಿಯನ್ಸ್ ನ ಗೇನ್ ಮಾಡಿದ್ರೆ ನಾಳೆ ಯಾವುದೇ ಕಂಪ್ನಿ ಕೂಡ ನಿಮ್ಮನ್ನ ಹೈಯರ್ ಮಾಡುವಷ್ಟು ಅವರು ರೆಡಿ ಇರ್ತಾರೆ. ಯಾಕಂದ್ರೆ ಅವ್ರು ಸಂಬಳ ಕೊಡ್ಬೇಕಾ ತಿಂಗಳು ತಿಂಗಳಿಗೆ, ಅದಕ್ಕೆ ಸಂಬಳ ಕೊಡುವಾಗ ಅವ್ರಿಗೆ ಬಿಲ್ಲಿಂಗ್ ಮಾಡ್ಲೇಬೇಕಾಗತ್ತೆ ನಿಮ್ಮ ಹೆಸರಲ್ಲಿ. ಬಿಲ್ಲಿಂಗ್ ಬಂದ್ರೆ ಮಾತ್ರ ನಿಮ್ಗೆ ಸಂಬಳ ಸಿಗುತ್ತೆ. ಈ ತರ ಎಲ್ಲ ಆ, ನಾನು ಶೇರ್ ಯಾಕೆ ಮಾಡ್ತೀನಿ ಅಂದ್ರೆ, ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ಬೇರೆ ಬೇರೆ ಕೆಲಸ ಕಂಪ್ನಿಯಲ್ಲಿ ಕೆಲಸ ಮಾಡಿದಾಗ ಈ ತರ ಒಂದು ಎಕ್ಸ್ಪೀರಿಯನ್ಸ್ ಗೇನ್ ಆಗಿರುತ್ತೆ. ಅದೇ ಫ್ರೆಶರ್ಸ್ ಇದು ಎಕ್ಸ್ಪೀರಿಯನ್ಸ್ ಇರಲ್ಲ ಮೇಡಮ್.
ಹೌದು ಸರ್. ಕಾಂತಾರ ಪಾರ್ಟ್ ಒನ್ ರಿಲೀಸ್ ಆಗಿದೆ, ಏನ್ ಅನ್ಸುತ್ತೆ ಸರ್ ಆ ಮೂವಿ ಬಗ್ಗೆ ನಿಮ್ಗೆ?
ಕಾಂತಾರ ಫಸ್ಟ್ ಹಾ ಕಾಂತಾರ ಫಸ್ಟ್ ಬಂದಾಗ ನಿಮ್ಗೆ ಗೊತ್ತಿದೆ ಅಲ್ಲ, ಆ, ಚೆನ್ನಾಗಿ ರೀಚ್ ಆಯ್ತು, ಕ್ಲಿಕ್ ಆಯ್ತು.
ನಿಮ್ಮೂರವರೇ ಎಲ್ಲ ರಿಷಬ್ ಅವರೆಲ್ಲ. ಹೌದು, ತುಂಬಾ ಚೆನ್ನಾಗ್ ಕ್ಲಿಕ್ ಆಗಿತ್ತು.
ಯಾರು ಅದನ್ನ ಆ, ಅನ್ಕೊಂಡಿರ್ಲಿಲ್ಲ ಆ ತರ ರೀಚ್ ಆಗತ್ತಂತ.
ಹಾ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.